ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ದಸರಾ ಉದ್ಘಾಟನೆಗೆ ಸಾಹಿತಿ ಭಾನು ಮುಷ್ತಾಕ್ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಯ್ಕೆಯನ್ನ ಹಿಂಪಡಿಲೇಬೇಕು ಅಂತ ಆಗ್ರಹಿಸಿ ಮೈಸೂರಿನಲ್ಲಿ ಪ್ರತಿಭಟನೆ ನಡೆದಿದೆ. ಕನ್ನಡಾಂಬೆ ತಾಯಿ ಭುವನೇಶ್ವರಿಯ ಬಗ್ಗೆ, ಅರಿಶಿಣ ಕುಂಕುಮದ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ, ಅದರ ವೈಶಾಲ್ಯತೆ ಬಗ್ಗೆ, ನಾಡಿನ ಸಂಸ್ಕೃತಿಯ ಬಗ್ಗೆ ಮಾತನಾಡಿದ್ದಾರೆ ಭಾನು ಮುಷ್ತಾಕ್ ಅವರು. ಕನ್ನಡಿಗರ ಭಾವನೆಗೆ ಭಾನು ಮುಷ್ತಾಕ್ ಅವರು ಧಕ್ಕೆ ತಂದಿದ್ದಾರೆ. ಹೀಗಾಗಿ ದೇಶದ ಸಂಸ್ಕೃತಿ, ಆಚಾರ ವಿಚಾರಗಳಿಗೆ ಗೌರವ ಕೊಡದೇ ಇರೋರಿಗೆ ನಮ್ಮ ಧಾರ್ಮಿಕ ನಾಡ ಹಬ್ಬವನ್ನ ಉದ್ಘಾಟಿಸುವ ಅರ್ಹತೆ ಇಲ್ಲ. ಭಾನು ಅವರ ಅನುವಾದಕಿ ದೀಪಾ ಬಸ್ತಿ ಅವರನ್ನ ಆಯ್ಕೆ ಮಾಡಿ ಮೈಸೂರಿನಲ್ಲಿ ಕರ್ನಾಟಕ ಸೇನಾ ಪಡೆಯಿಂದ ಒತ್ತಾಯಿಸಲಾಗಿದೆ.
ಇಂದ ಸಂಸ್ಕೃತಿ ಧಾರ್ಮಿಕತೆಯಿಂದ ಪೂಜೆಯನ್ನ ಮಾಡಬೇಕು, ನಾಡದೇವರಿಗೆ ಪೂಜೆಯನ್ನ ಸಲ್ಲಿಸಬೇಕು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾನು ಮುಷ್ತಾಕ್ರವರು ಜನ ಸಾಹಿತ್ಯ ಕನ್ನಡ ಸಮ್ಮೇಳನದಲ್ಲಿ ಮಾತಾಡುವಾಗ ಕನ್ನಡವನ್ನ ನೀವು ಭುವನೇಶ್ವರಿಯಾಗಿ ಅಲಂಕರಿಸಿ ಕನ್ನಡ ಬಾವುಟವನ್ನ ಹಳದಿ ಕುಂಕುಮ ಲೇಪಿತ ಮಾಡಿದ್ರ ನಾನು ಹೇಗೆ ಒಪ್ಕೊಳ್ಳಿ, ನಮ್ಮ ಧರ್ಮೀಯರು ಹೇಗೆ ಒಪ್ಕೊಳ್ಳಿ ಅಂತ ಹೇಳಿದ್ರೆ ಇದು ನಿಜಕ್ಕೂ ಖಂಡನೀಯ.
ಪ್ರತಿಭಟನೆ ನಡೆದಿದೆ.
ನೀವು ಒಬ್ಬರು ಕನ್ನಡಿಗರಾಗಿ ನೀವು ಕನ್ನಡವನ್ನ ಭುವನೇಶ್ವರಿಯನ್ನೇ ಒಪ್ಪದವರು. ನಾಡ ದೇವತೆ ಚಾಮುಂಡೇಶ್ವರಿ ಪೂಜೆಗೆ ಬಂದು ಪೂಜೆಯನ್ನು ಒಪ್ಕೋತೀರಾ, ನೀವು ತೀರ್ಥ ಪ್ರಸಾದ ತಗೋತೀರಾ. ಈ ಕೂಡಲೇ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಇವರ ಹೆಸರನ್ನ ಕೈ ಬಿಟ್ಟು ನಮ್ಮ ರಾಜ್ಯದಲ್ಲಿ ಹಲವಾರು ಘಟಾನುಘಟಿ ಮಹಾನ್ ಸಾಧಕರುಗಳಿದ್ದಾರೆ. ಎಲ್ಲಕ್ಕಿಂತ ಹಿರಿಯರಾಗಿ ನಮ್ಮ ಕರ್ನಾಟಕದಿಂದ ಏಕೈಕ ಪ್ರಧಾನಿಯಾಗಿದ್ದಂತಹ ಮಣ್ಣಿನ ಮಗ ದೇವೇಗೌಡರನ್ನು ಅಥವಾ ಕಳೆದ ಏಳು ದಶಕಗಳಿಂದ ಕನ್ನಡ ನಾಡುನುಡಿಗಾಗಿ ಹೋರಾಟವನ್ನು ಮಾಡ್ತಿರ್ತಕ್ಕಂಥ ಕನ್ನಡ ಚಳುವಳಿಗಾರ ಅಗ್ರಮಾನ್ಯ ನಾಯಕರಾದಂತ ವಾಟಾಳ್ ನಾಗರಾಜರನ್ನು ಅಥವಾ ಸಾಲು ಮರದ ತಿಮ್ಮಕ್ಕನನ್ನು, ಹಲವಾರು ವರ್ಷಗಳಿಂದ ಗಿಡ ಮರಗಳನ್ನು ಪೋಷಿಸುತ್ತಿದ್ದ ಸಾಲು ಮರದ ತಿಮ್ಮಕ್ಕನನ್ನು, ಇತ್ತೀಚೆಗೆ ಪದ್ಮಭೂಷಣ ಪ್ರಶಸ್ತಿ ಬಂದಂತ ಅನಂತ್ ನಾಗರನ್ನು, ಅಥವಾ ಎಲ್ಲಕ್ಕಿಂತ ಮಿಗಿಲಾಗಿ ಏನು ಬೂಕರ್ ಪ್ರಶಸ್ತಿ ಬಂದಿದೆ ಅದಕ್ಕೆ ಮುಖ್ಯ ಕಾರಣಕರ್ತರಾದಂತ ಅನುವಾದಕರು. ಯಾಕಂದ್ರೆ ನಾವು ಕೇಳ್ಪಟ್ಟ ಹಾಗೆ ಅನುವಾದ ಯಾರು ಮಾಡಿದರೆ ಅವ್ರಿಗೆ ಕ್ರೆಡಿಟ್ ಸಲ್ಲಬೇಕು ಅಂತ ಹೇಳ್ತಾರೆ. ಅಂತ ಅನುವಾದವನ್ನು ಮಾಡಿ ಬೂಕರ್ ಪ್ರಶಸ್ತಿಯನ್ನು ತಂದು ಕೊಟ್ಟಂತ ದೀಪಾ ಬಸ್ತಿ ಅವರನ್ನೇ ನೀವು ಸೂಕ್ತವಾಗಿ ಇದಕ್ಕೆ ಆಯ್ಕೆ ಮಾಡಿದ್ರೆ ನಮ್ಮ ಹಿಂದೂಗಳ ಕನ್ನಡಿಗರ ವಿರೋಧ ಇಲ್ಲ ಅಂತ ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ದಸರಾವನ್ನು ಉದ್ಘಾಟನೆಯನ್ನು ಮಾಡಲು ಕನ್ನಡ ವಿರೋಧಿ, ಭುವನೇಶ್ವರಿ ವಿರೋಧಿ, ಅರಿಶಿನ ಕುಂಕುಮ.